ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. First time ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ಇದರಿಂದ ನಾನು ಡಿಫ್ರೆಂಟ್ ಆಗಿರುವಂಥ ಹೊಸ ಹೊಸ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಆಗ್ತದಂತ ಹೇಳ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗದ ಅಂಥೇಳಿ ನೋಡೋಣ.
Hi friends, welcome back to my YouTube channel. ಸಂಜೆ ಇವಾಗ 6:30 ಆಗೈತೆ ನೋಡ್ರಿ. ಸೊ ಹೊರಗೆ ಹೋಗೋದೈತಿ, ಹಾಗಾಗಿ ದೀಪ ಹಚ್ಬಿಟ್ಟು ಹೋಗ್ಬೇಕಂತ ಹೇಳಿ.
ದೀಪ ಎಲ್ಲ ಹಚ್ಚಾಯ್ತು ನೋಡ್ರಿ. ಸೊ ಈಗ ನಾವು ಒಂದೆರಡು ಕಡೆ ಪೂಜೆ ಕರ್ದಾರ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಬರ್ರಿ, ಎಲ್ಲೆಲ್ಲಿ ಹೋಗ್ತೇವೆ ಅಂತ ಹೇಳಿ ತೋರಿಸ್ತೇನೆ.
ಚಿನ್ನು ನಾಯಿ ನೋಡಿ, ಸ್ಟೆಪ್ ಸ್ಟೆಪ್ 3 ಸ್ಟೆಪ್ ಕೂತಾವ ಹಂಗ. ಹಾಂ, ಯಾಕಡೆಯಿಂದ ಹೋಗ್ಬೇಕು ಮತ್ತೆ ಕಡ್ದು ಅಂದ್ರೆ ಏನು ಮಾಡೋದು? ಏ ಬಾ ಚಿನ್ನು, ಒಂದು ಕಿವಿ ಹೆಂಗೈತೆ ನೋಡ್ದ ಇದ್ರದ್ದು. ನಡಿ.
ಇದು ನಮ್ಮ ಚಿನ್ನೂನ್ ಡ್ಯಾನ್ಸ್ ಕ್ಲಾಸ್ ನೋಡ್ರಿ. ರಂಗೋಲಿ ಇದು ಚಂದ ಹಾಕಿದಾರ. ಸೊ ಸಿಂಪಲ್ ಆಗಿ ಪೂಜೆ ಮಾಡಿದಾರ ನಮ್ಮ ಚಿನ್ನು ನಿತ್ತಾನ. ಏನಂದ್ರೆ ದೀಪಾವಳಿ ಒಳಗೆ ಪೂಜೆ ಮಾಡ್ತಾರಂತ ಅನ್ಕೊಂಡಿದ್ವಿ ನೋಡ್ರಿ, ಬಟ್ ಅವಾಗ ಅವ್ರ ಮಾಡಿರಲಿಲ್ಲ. ಸೊ ಇವಾಗ ಅಂದ್ರೆ ತುಳಸಿ ಹಬ್ಬದ ಟೈಮ್ದಾಗ ಇಟ್ಕೊಂಡಾರ. ಸಿಂಪಲ್ ಆಗಿ ಪೂಜೆ ಮಾಡಿದಾರೆ ನೋಡ್ಬೋದ, ಕಬ್ಬದು ಇಟ್ಟು. ಸೊ ಈಗ ನಾನು ಸ್ವಲ್ಪ ಆರತಿ ಮಾಡ್ಬೇಕನ್ನತ್ತಿದ್ದೆ, ನಮ್ಮ ಚಿನ್ನು ವ್ಲಾಗ್ ಮಾಡಾಕತ್ತಾನ. ಸೊ ಏನಂದ್ರೆ ಒಂದಷ್ಟು ಜನ ಎಲ್ಲ ಬಂದು ಹೋಗಿದಾರೆ ನೋಡ್ರಿ. ಸಂಜೆ ಟೈಮ್ದಾಗ ಇಟ್ಕೊಂಡಿದ್ರ, ಇವತ್ತು ಡಾನ್ಸ್ ಕ್ಲಾಸ್ ಇರಲಿಲ್ಲ, ಹಾಗಾಗಿ ಜಸ್ಟ್ ಪೂಜೆ ಇಟ್ಕೊಂಡಿದ್ರಲ್ಲ, ಇನ್ವೈಟ್ ಮಾಡಿದಾರೆ ಅಂದ್ಕೊಳ್ಳಿ ಬಂದಿದ್ದೇವೆ. ಅದಾದ್ಮೇಲೆ ಅಲ್ಲೇ ಒಂದು ಟೆಂಪಲ್ ಇತ್ತು, ನಮಸ್ಕಾರ ಮಾಡಿದ್ವಿ, ಗಣೇಶ್ ಟೆಂಪಲ್. ಆಮೇಲೆ ನಾವು ಈಗ ಎಲ್ಲಿಗೆ ಬಂದೇವಂದ್ರೆ ಇದು CBT ಹತ್ರ ನೋಡ್ರಿ. CBT ಅಂದ್ರೆ ದೊಡ್ಡ ಬಸ್ ಸ್ಟ್ಯಾಂಡ್ ಹತ್ರ. ಈಗ ಇಲ್ಲೊಂದು ಇದು ಬ್ರಿಡ್ಜ್ ಐತಿ, ಬ್ರಿಡ್ಜ್ ಮ್ಯಾಗಿಂದ ಹೊಂಟೇವು ನಾವು. ಎಲ್ಲಿಗಂದ್ರೆ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಅವರು ಕರೆದಿದ್ರು ನೋಡ್ರಿ, ಅಂಗಡಿ ಪೂಜೆ ಇಟ್ಕೊಂಡಾರ. ಸೊ ಹಾಗಾಗಿ ಇಲ್ಲಿ ಬಂದಿದ್ದೇವೆ. ಇವರು ಕೂಡ ದೀಪಾವಳಿ ಒಳಗೆ ಏನು ಮಾಡಿಲ್ಲ, ತುಳಸಿ ಹಬ್ಬದ ಟೈಮ್ದಾಗ ಲಕ್ಷ್ಮೀ ಪೂಜೆ ಇಟ್ಕೊಂಡಾರ. ಸೊ ಈ ಕಡೆ ನೋಡ್ಬೋದು ರಂಗೋಲಿ ಅದು. ಸೊ ಅರ್ಜೆಂಟಲ್ಲಿ ಬಂದಿದ್ದೇವೆ, ಎಷ್ಟಾಗ್ತದೆ ಅಷ್ಟು ವಿಡಿಯೋ ಮಾಡ್ಕೊಳತ್ತೇನ. ಮನ್ಯಾಗ ಬಂದ ಕೂಡಲೇ ನಮ್ಮ ಸುಂದ್ರಿನ ಚೀರಾಟ ಕೂಗಾಟ ನೋಡ್ರಿ, ಎಷ್ಟು ಚೀರಾಕತ್ತಾಳ, ಫುಲ್ ಹಸಿವಾಗೈತಿ, ಬೆನ್ನು ಹತ್ತಿದಾಳ.
ಇದು ನೆಕ್ಸ್ಟ್ ಒಂದಿನ ಬಿಟ್ಟಾದ್ಮೇಲೆ ನೋಡ್ರಿ, ಅಂದ್ರೆ ಸಂಡೇ ದಿನ ವ್ಲಾಗ್. ನಮ್ಮ ಚಿನ್ನು ವ್ಲಾಗ್ ಮಾಡತನ ಗಾಡಿ ಮ್ಯಾಗ ಹೋಗ್ತಾ ಇದ್ದೀವಿ ನಾವು. ಈಗ ನಾನು, ಚಿನ್ನು, ಮಮ್ಮಿ, ಆಮೇಲೆ ಅಕ್ಕ, ರಾಧಿಕಾ ಎಲ್ಲರೂ ಸೇರಿ ಮಾರ್ಕೆಟ್ ಹೋಗೋದಿತ್ತು ನೋಡ್ರಿ. ಹಾಗಾಗಿ ನಡ್ಕೊಂಡು ಹೊಂಟಿದ್ದೇವಿ. ಗಾಡಿ ಒಂದು ಕಡೆ ಪಾರ್ಕ್ ಮಾಡಿ ಬಂದಿದ್ದೆ ನಾನು. ಸೊ ಇಲ್ಲಿ ಆಟೋಕ್ಕೆ ಕೇಳಾಕತ್ತಾರ ಎಷ್ಟು ತೊಗೊಳ್ತೀರಂತ ಹೇಳಿ. ಇದು ಫುಲ್ ಮಾರ್ಕೆಟ್ ಒಳಗನ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ನೋಡಿ ಅಲ್ಲೇ ಸ್ಟಾಪ್ ಮಾಡಕ್ಕೆ ಹೇಳಿದೇವಿ. ಸೊ ಈಗ ನೋಡ್ಬೋದು ಮಾರ್ಕೆಟ್ ಒಳಗೆ ಹೋಗಾಕತ್ತೈತೆ ಗಾಡಿ. ನಮ್ಮ ಚಿನ್ನು ಹಿಂದೆ ಕೂತ ನೋಡ್ರಿ. ನನಗೂ ಹಿಂದೆ ಬಂದು ಕುಂಡ್ರನಾಕತ್ತಾನ. ಸುಮ್ಮನೆ ಇರಂದ್ರೆ ಕೇಳಾಕತ್ತಿರ್ಕಿಲ್ಲ, ನೀನು ಬಾ ಹಿಂದೆ ಅಂತೇಳಿ. ಸುಮ್ಮನೆ ಕುತ್ಕೋ ಅಂದ್ಕೂಡ್ಲೆ ಆಮೇಲೆ ಗಪ್ ಕುತ್ಕೊಳಣ. ಅವನ ಹೇಳಿದ್ ನೋಡ್ರಿ ನನ್ನ ವ್ಲಾಗ್ ಮಾಡಂತೇಳಿ, ಹಂಗಾಗಿ ಹಿಂದೆ ಕೂತಾನ್ಲ, ಅವನು ಕೂಡ ತೋರ್ಸಾಕತ್ತೇನ. ಸೊ ಅಲ್ಲಿ ಕಿಸ್ಯಾಕತ್ತಾನ. ಆಟೋ ಇಳ್ದಾದ್ಮೇಲೆ ನಾವು ಜ್ಯುವೆಲರಿ ಶಾಪಿಗೆ ಹೋಗಿದ್ವಿ ನೋಡ್ರಿ. ಹೋದ ಕೂಡಲೇ ನಮ್ಮ ಚಿನ್ನುಗ, ಮಮ್ಮಿಗ ಮತ್ತು ರಾಧಿಕಾಗ ಮೂರು ಜನರಿಗೆ ಅಲ್ಲೇ ಕೂಡಿಸಿ ನಾವೀಗ ದುಡ್ಡು ತೊಗೊಂಡು ಬರೋದಿತ್ತ. ಅಂದ್ರೆ ಅಕ್ಕಾಗ ಸ್ವಲ್ಪ ದುಡ್ಡು ಬೇಕಾಗಿದ್ವು, ತಗೊಳ್ಳೋದಿತ್ತ, ಹೊಂಟಿದೇವಿ. ಆಕೀಗ ಮರ್ತು ಬಿಟ್ಟಾಳ. ಅದ ರೋಡ್ ಒಳಗೆ 2 ಸಾರಿ ನಾವು ತಿರ್ಗಾಡಿದ್ವಿ ನೋಡ್ರಿ, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ, ಗೊತ್ತಾಗತ್ತಾಗಿತ್ತು. ಆಮೇಲೆ ಅಯ್ಯೋ ಇಲ್ಲೇ ಐತ್ ಬಾ ಅಂತೇಳಿ ಮತ್ತೊಮ್ಮೆ ನೆನಪಾಗೈತೆ ಅಂತೇಳಿ ಕರ್ಕೊಂಡು ಬಂದ್ಲ. ಇಲ್ಲೇನಂದ್ರೆ ಅಮೌಂಟ್ ಬೇಕಾಗಿತ್ತಂದ್ರೆ ಒಂದು 30 ರುಪೀಸ್ ಅದು ಕೊಡ್ಬೇಕಾಗ್ತೈತೆ ನೋಡ್ರಿ. ಕೊಟ್ರೆ ಅವರು ನಮ್ಮ ತಂಬದು ತೊಗೊಂಡು ಆಮೇಲೆ ನಮ್ಗೆ ತೆಗೆದು ಕೊಡ್ತಾರೆ. ಸೊ ಹಂಗಾಗಿ ಕ್ಯಾಶ್ ಬೇಕಾಗಿತ್ತು ಅಂದ ಕೂಡಲೇ ತೊಗೊಳಕತ್ತಾಳ. ಮತ್ತು ಅಲ್ಲಿ ಭಾಳಷ್ಟು ಜನ ಬಂದು ತೊಗೊಳ್ತಿರ್ತಾರೆ. ನೋಡ್ಬೋದು ಅಲ್ಲಿ ಆಲ್ರೆಡಿ ಒಂದು 4 ಜನ ಬಂದು ನಿಂತಿದ್ದಾರೆ. ಸೊ ತೊಗೊಂಡಾದ್ಮೇಲೆ ಈಗ ಮತ್ತೆ ನಾವು ಜ್ಯುವೆಲರಿ ಶಾಪಿಗೆ ಬಂದೀವಿ ನೋಡ್ರಿ.
ಏನ್ ಮಾಡಕ್ ಹೋಗಿರಿ? ಏನ್ ಮಾಡಕ್ ಹೋಗಿರಿ?
ಏನು ಮಾಡಕ್ಕೆ ಹೋಗೋನು, ಏನು ಮಾಡಕ್ಕೆ?
ನಾನು ನಿತ್ರ ನಮ್ಮ ಚಿನ್ನು ಕೇಳವಲ್ಲಾಗಿದ್ದು ನೋಡ್ರಿ, ನನ್ನ ಮ್ಯಾಲ್ ಕೊಂಡ್ರಿ ನನ್ನ ಮ್ಯಾಲ್ ಕೊಂಡ್ರಿ ಅನ್ನತ್ತಿದ್ದ. ಅದಕ್ಕೆ ಆರಾಮ್ಸೆ ಕೂತ್ನಿ, ತ್ರಾಸಾಗಕತ್ತಿತ್ತು, ಚೀರಾಕತ್ತಾನ. ಕಿವಿ ಚುಚ್ಚೋದಿತ್ತು ನೋಡ್ರಿ. ಹಾಗಾಗಿ ಇಲ್ಲಿ ನಾವು ಕಿವಿಯೊಳಗೆ ಯಾವ್ದು ಚುಚ್ಕೊಳ್ಳೋದೈತಿ ಅಂತೇಳಿ ನೋಡಿ ಸೆಲೆಕ್ಟ್ ಮಾಡಾಕತ್ತೀವಿ. ಬಿಳಿ ಹಳ್ಳದಾವ ಮತ್ತು ಬೇರೆ ಬೇರೆ ಟೈಪ್ನು ಅದಾವ. ಈ ಕಡೆ ಇಲ್ಲಿ ಎಲ್ಲ ರಿಂಗ್ಸ್ ಅದು ಅದಾವ ನೋಡ್ರಿ, ಇವು ಕೂಡ ಚೆನ್ನಾಗಿ ಕಾಣ್ತಾವ. ಸೊ ನೋಡ್ಬೇಕಾ ಯಾವ್ದು ಸೆಟ್ ಆಗ್ತೈತಿ ನೋಡಿಕೊಂಡು ಚುಚ್ಬೇಕಾ. ಸೊ ಈಗ ನಾವು ಕಿವಿ ಚುಚ್ತಾರ ಅಂದ ಕೂಡಲೇ ಮೇಲ್ಗಡೆ ಹೊಂಟಿದ್ದೇವೆ ನೋಡ್ರಿ, ಅಲ್ಲಿ ಕಿವಿ ಚುಚ್ತಾರಂತ. ಸೊ ಬರ್ರಿ, ಯಾರಿಗೆ ಕಿವಿ ಚುಚ್ಚಾತೀವಿ ಅಂತ ಹೇಳಿ ಹೇಳ್ತೇನಂತ, ತೋರಿಸ್ತೇನಂತ. ಸೊ ಈ ಕಡೆ ಯಾರು ಇಲ್ಲಿಗ.
ಇಲ್ಲೆಲ್ಲ ಬೆಳ್ಳಿ ಬರ್ತಾವ, ಕೆಳಗೆ ಗೋಲ್ಡ್.
ಕಿವಿ ಚುಚ್ಚೋರು ಇನ್ನೂ ಬಂದಿರಲಿಲ್ಲ ನೋಡ್ರಿ. ಹಾಗಾಗಿ ಸ್ವಲ್ಪ ಮಿರರ್ದಾಗ ವ್ಲಾಗ್ ಮಾಡ್ಕೊಳಕತ್ತಿದ್ದೇನ. ಏನಂದ್ರೆ ನಾನು ಏಟ್ತಿದ್ದಾಗ ಕಿವಿ ಚುಚ್ಕೊಂಡಿದ್ದೆ. ಈಗ ನಾವು ರಾಧಿಕಾಗ ಕಿವಿ ಚುಚ್ಕೊಳಕ್ಕೆ ಕರ್ಕೊಂಡು ಬಂದಿದ್ದೇವೆ ನೋಡ್ರಿ.
ಮೇಲೆ ಮೇಲೆ ಬೇಕು.
ಆಕೆಯಾಗೆ ಮನಸ್ಸು ಮಾಡಿ ಬಂದಾಳ. ಅಂದ್ರೆ ಇವಾಗೆಲ್ಲ ಟ್ರೆಂಡ್ ಆಗೈತೆ ನೋಡ್ರಿ, ಎಲ್ಲರೂ ಚುಚ್ಕೊಳತ್ತಾರ. ಸೊ ಹಾಗಾಗಿ ಫಸ್ಟಿಗೆ ಅವರ ಒಂದು ಪೆನ್ ತೊಗೊಂಡು ಅಲ್ಲಿ ಇದು ಮಾಡಿ ನೋಡ್ತಾರ, ಕರೆಕ್ಟ್ ಐತಿಲ್ಲೋ ಅಂಥೇಳಿ.
ಅಳಗಾಡಬೇಡ.
ಈಗ ಚುಚ್ತಾರೆ ನೋಡ್ರಿ.
ಸಾಕು. ಮುಗ್ದ ಹೋಯ್ತಲ್ಲ. ವಾ, ಗಪ್ಪ ಕುಂತ.
ಅದು ಇನ್ನೂ ಆಗಿಲ್ಲ.
ತಿರುಗ್ತಾ ತಿರುಗಿಸ್ತಾರ ನೋಡಿ, ತಿರುಗಿ ತಿರುಗಿ.
ಹಿಂಗೆ ಮಾಡಿ ತಿರುಗಿಸ್ಬೇಕದು. ಹಾಂ, ಮಾಡಿ. ಈಗ ಆಗೈತೆ ತಗೋರಿ, ಒಂದೇ ನಿಮಿಷ. ಇದು ಸೈಡಿಂದ ಇದು ಮಾಡ್ರಿ, ಕೂದಲ ಸೈಡ್, ಇಲ್ಲಾಂದ್ರೆ ಇದಾಗ್ತದೆ.
ಕೂದ್ಲ ಸರಿ ಮಾಡ್ಕೊ.
ಹಾಂ, ಬಸ್ ಬಸ್ ಬಿಟ್ಟು.
ಕಿವಿ ಚುಚ್ಚಾಯ್ತು ನೋಡ್ರಿ. ರಾಧಿಕಾ ಅಳ್ತಾ ಅಂತ ಮಾಡಿದ್ನಿ ನಾನು, ಅಳ್ಳಿಲಕ್ಕಿ ನಗಾಕತ್ಲ. ನನ್ನ ಟೈಮ್ದಾಗ ನಾ ಕಿವಿ ಚುಚ್ಕೋಬೇಕಾದ್ರೆ ಫುಲ್ ಕಣ್ಣಾಗ ಕಣ್ಣೀರು ಬಂದಿದ್ವು. ಅವಾಗೆಲ್ಲ ಏನಂದ್ರೆ ನಮ್ಗೆ ಇಷ್ಟ ಇರಲಿಲ್ಲ ಅಂದರೂ ಮನ್ಯಾಗ ಮಮ್ಮಿ ಅದು ಫೋರ್ಸ್ ಮಾಡಿ ಚುಚ್ಚಿಸ್ತಿದ್ರು ನೋಡ್ರಿ, ಚಲೋ ಕಾಂತೈತಿ ಚುಚ್ಚಿಸ್ಕೊ ಅಂಥೇಳಿ. ಹಾಗಾಗಿ ಒಂಥರ ಅನಿಸ್ತಿತ್ತು. ಸೊ ಈಗೆಲ್ಲ ಹಾಗೇನಿಲ್ಲ ನೋಡ್ರಿ. ಕೆಳಗೆ ಬಂದ್ವಿ. ಕೆಳಗೆ ಬಂದ ಕೂಡಲೇ ಸ್ವಲ್ಪ ಗೋಲ್ಡ್ ಶಾಪ್ ಮಾಡೋದಿತ್ತು ನಾನು ಮತ್ತು ಅಕ್ಕ. ಸೊ ಅದಕ್ಕೆ ಹಾಕ್ಕೊಂಡು ಟ್ರೈ ಮಾಡಿ ನೋಡಾಕತ್ತೀವಿ.
ಈ ಡ್ರೆಸ್ನಾಗಂತೂ ಹಂಗೆ ಕಾಣಲ್ಲ.
ನಮ್ಮ ಚಿನ್ನು ಅಲ್ಲಿ ಏನೋ ನೋಡಾಕ ಕೊಡಾತಿರ್ಕಿಲ್ಲ ನೋಡ್ರಿ, ಭಾಳ ಕಾಡ್ಸಾಕತ್ತಿತ್ತು. ಹಾಗಾಗಿ ಮೊಬೈಲ್ ಕೊಟ್ಟಿದ್ವಿ, ನೋಡ್ಕೋತ ಕೂತಾನ. ಏನಂದ್ರೆ ಅಕ್ಕಾಗ ಬೇರೆದು ಒಂದು ಏನೋ ತೊಗೊಳೋದಿತ್ತ ಗೋಲ್ಡ. ಸೊ ಹಾಗಾಗಿ ಅಲ್ಲಿ ಸೆಟ್ ಆಗಲಿಲ್ಲ. ಸೊ ಬೇರೆ ಕಡೆ ಹೋಗೋಣ ಬರ್ರಿ ಅಂಥೇಳಿ ಅವ್ರದ್ದು ಬೇರೆ ಅಂಗಡಿ ಒಂದಿತ್ತು. ಸೊ ಅಲ್ಲಿಗೆ ಬಂದಿದ್ದೇವೆ. ನಮ್ಮ ಚಿನ್ನು ವ್ಲಾಗ್ ಮಾಡಾಕತ್ತಾನ ನೋಡ್ರಿ. ಇದು ಕೂಡ ದೊಡ್ಡದೈತಿ ಶಾಪ. ಸೊ ಇಲ್ಲಿ ನೋಡ್ಬೋದ <laughs> ಚಿನ್ನು ವ್ಲಾಗ್ ಮಾಡೋದು. ಹೇರ್ಸ್ ಎಲ್ಲ ನೋಡ್ರಿ ಹೆಂಗೆ ಇದು ಮಾಡ್ಕೊಳತ್ತಾನ ಸ್ಟೈಲಿಶ್ ಆಗಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಡ್ಕೊಂಡು ಹೋಗಾಕತ್ತಿದ್ವಿ ನೋಡ್ರಿ. ಪಾನಿಪುರಿ ಇತ್ತಿಲ್ಲೇ, ಇದನ್ನ ನೋಡಿದ ತಕ್ಷಣ ನಮ್ಮ ಚಿನ್ನು ಹಠ ಮಾಡಾಕತ್ತ ಪಾನಿಪುರಿ ಕೊಡ್ಸ್ ಅಂತೇಳಿ. ಬೇಡ ನಡಿ, ಲೇಟ್ ಆಗೈತಿ, ನಾನೇ ಮಾಡ್ಕೊಡ್ತೇನೆ ಮನೆಯೊಳಗಂದ್ರೂ ಕೇಳಾಕತ್ತಿಲ್ಲ, ಫುಲ್ ಹಠ ಮಾಡಾಕತ್ತ. ಹಂಗಾಗಿ ಮಮ್ಮಿ ಆಯ್ತು ತಗೋ ಪಾನಿಪುರಿ ತಿನ್ಕೊಂಡು ಹೋಗೋಣ ಅಂಥೇಳಿ ಇಲ್ಲಿ ಪಾನಿಪುರಿ ಕೊಡ್ಸಾಕತ್ತಾರ. ಖಾರ ಭಾಳ ಆಗೈತೆ ನೋಡ್ರಿ, ಎರಡು ತಿಂದ ಕೂಡಲೇ ನಂಗೆ ಕಣ್ಣಾಗ ಕಣ್ಣೀರು ಬರಾಕತ್ತವ. ರಾಧಿಕಾ ಮತ್ತು ನಮ್ಮ ಚಿನ್ನು ಇಬ್ಬರು ಎಲ್ಲಿ ಖಾರ ಆಗೈತಿ, ಖಾರನ ಇಲ್ಲ ಅಂತೇಳಿ ಸುಮ್ಮ ತಿನ್ನಾಕತ್ತಾರ. ಅದು ಹಂಗೆ ನೋಡ್ರಿ, ಫೇವ್ರೇಟ್ ಫುಡ್ ಇದ್ರೆ ಖಾರ ಇದ್ರೂ ಕೂಡ ಇಲ್ಲ ಅನಿಸ್ತೈತಿ.
ಜಸ್ಟ್ ನಾವು ಮನೆಗೆ ಬಂದಿದ್ವಿ. ಸೊ ಇನ್ನೇ ನಾವು ಊಟ ಮಾಡಿಕೊಂಡು ಮಲ್ಕೊಂಡು ಬಿಡ್ಬೇಕಾ. ಒಂದು ಪರ್ಸ್ ಗಿಫ್ಟ್ ಬಂದೈತಿ, ನೋಡ್ಬೋದು ಯಾವ ಥರ ಐತೆ ಅಂತ ಹೇಳಿ. ಓಪನ್ ಮಾಡಿ ತೋರಿಸ್ತೇನೆ ಈಗ. ಓಪನ್ ಮಾಡ್ಸಿ ಚಿನ್ನು, ಬೇಗ ಬೇಗ ಓಪನ್ ಮಾಡು.
ಮಮ್ಮ ನಾನು ತೋರಿಸ್ಲಿ.
ಹ್ಞೂ, ತೆಗಿ, ಓಪನ್ ಮಾಡು.
ಫ್ರೆಂಡ್ಸ್ ಯಾರಿಗೂ ಅಮ್ಮ ಆರಾಮ್.
ಹಿಂಗೆ ತೋರಿಸು.
ಆರಾಮ್.
<laughs> ಪ್ಲಾಸ್ಟಿಕ್ ಪೇಪರ್ ಪೇಪರ್ ಹಾಂ, ತೆಗಿ.
ಬೇಕಿಲ್ಲ. ಇದು ಒಳಗೆ ಇರ್ಬೋದು.
ಸೊ ನೋಡ್ರಿ ಫ್ರೆಂಡ್ಸ್, ಈ ಥರ ಐತಿದೆ ಪರ್ಸ್. ಸೊ ಒಳಗಡೆ ಈ ಥರ ಕಾಯಿನ್ಸ್ ಹಾಕಕ್ಕೆ ಒಂದು ಸಣ್ಣ ಚೈನ್ ಐತಿ. ಆಮೇಲೆ ಏನಾದರೂ ಒಂದು ಮೊಬೈಲು, ನೋಟು ಅದು ಇಟ್ಕೊಳ್ಬೋದು ಅಷ್ಟು. ಸೊ ಮಸ್ತ್ ಐತಿ. ಈ ಥರ ಇಟ್ಕೊಂಡು ಹೋಗ್ಬೋದು. ನೋಡ್ರಿ ಇದು.
ಇದ್ರೊಳಗೆ ಏನೂ ಇಲ್ಲ ಮಮ್ಮ.
ಸೊ ಚಂದ ಐತಲ್ರಿ?
ಎಲ್ಲೋ ಐತ್ ಮಮ್ಮ.
ಏನು?
ಇಲ್ಲೊಂದು ಒಳಗೆ ಚೈನ್ ಐತಿ.
ಅದಲ್ಲ, ಒಳಗೊಂದು ಚೈನ್ ಐತಿ, ಅದ್ರ ಕಾಯಿನ್ಸ್ ಅದು ಇಟ್ಕೊಳ್ಬೋದಾ ಅಷ್ಟ, ಮತ್ತೇನಿಲ್ಲ. ಒಂದು ಮೊಬೈಲ್ ಇಟ್ಕೋಬೋದು ಅಷ್ಟ.
ಒಳಗಿಲ್ಲ ಮಮ್ಮ. ಮಮ್ಮ, ಏನೂ ಇಲ್ಲ.
ಕೂದಲ ಏನು ಮಾಡ್ಕೊಂಡಿದ್ದೀನಿ? ಹಾಂ, ಇದು ಶಂಬೋದ ಅಂಗಾರ ಹಚ್ಕೊಂಡೈತಿ, ನನಗೂ ಹಚ್ಚಿದ್ದಾರೆ.
ವ್ಲಾಗ್ ಎಂಡ್ ಮಾಡಾಕತ್ತಿದ್ದೆ ನೋಡ್ರಿ. ಬಟ್ ಮನೆ ಕಡೆನ ಗೌರಿ ಹುಣ್ಣಿಮೆ ಇರೋದ್ರಿಂದ ಹೆಣ್ಮಕ್ಳಿಗೆ ಆರತಿ ಮಾಡೋದು ಇರ್ತೈತೆ ನೋಡ್ರಿ. ಸೊ ಬಂದು ಕರೆದು ಹೋಗಿದ್ದಾರೆ, ಅಲ್ಲಿಗೆ ಹೋಗಿ ಬರ್ಬೇಕೀಗ.
ನೋಡು ಪಾಪು.
ಆಕಿ ಆಕಿ ಸೊಸಿ.
ವರ್ಷ ಮಾಡ್ತಾರನ್ರಿ?
ಹಾ, ವರ್ಷ ಬರ್ತಾರಕ್ಕ ಅವ್ರು. ಅಂದ್ರೆ ಅವ್ರು ನಮ್ಮ ತವ್ರ ಮನಿ ಕಡೆ ಇದಾರಲ್ಲ ಅಕ್ಕ, ಅಣ್ಣನ ಹೆಂಡತಿ ಅಣ್ಣಂತಂದ್ರ
12 ಗಂಟೆ. ಗಾಡಿದೇನೋ ಮುರಿದ್ರಲ್ರಿ ಅವ್ರು.
ಆಕಿ ಮಕಾನ
ಇವರು ಹಚ್ಚಿದ್ರಿ ಈಗ.
ಈಗ ಎಲ್ಲ ರೆಡಿ ಮಾಡತ್ತಾರ ನೋಡ್ರಿ. ಅಂದ್ರೆ ದಂಡಿ ಎಲ್ಲ ಕಟ್ಟತ್ತಾರ ತಲೆಗದು. ದಂಡಿ ಕಟ್ಟಿದ ಮ್ಯಾಗಂತೂ ಇನ್ನೂ ಮಸ್ತಾಗಿ ಕಾಣ್ತಾರೆ ಹುಡುಗಿರ. ನೋಡಕ್ಕೆ ಒಂಥರ ದೃಷ್ಟಿ ಆಗೋ ಥರ ಕಾಣ್ತಾರೆ. ಆಮೇಲೆ ತೋರಿಸ್ತೇನೆ ನಾನು ನಿಮ್ಗೆ. ಈ ಒಂದು ಸಂಪ್ರದಾಯ ಕೆಲವೊಂದು ಮನೆಯೊಳಗೆ ಇರ್ತದ, ಕೆಲವೊಂದು ಮನೆಯೊಳಗೆ ಇರಂಗಿಲ್ಲ. ನಾನಂತೂ ಇವ್ರ ಮನೆಯೊಳಗೆ ನೋಡಿದ್ದೆ. ಹೋದ ವರ್ಷ ಕೂಡ ಇವ್ರು ಕರೆದಿದ್ರಲ್ಲ, ಸೊ ಇಲ್ಲೇನ ನೋಡಿದ್ದೆ, ಮತ್ತು ಬೇರೆ ಎಲ್ಲೂ ಕೂಡ ನೋಡಿಲ್ಲ. ಬಟ್ ಇದೊಂಥರ ಚಂದ ನೋಡ್ರಿ. ಹೆಣ್ಣು ಮಗು ಹುಟ್ಟಿತಂದ್ರೆ ಅದು ಮದುವೆ ಆಗಿ ಮಗು ಆಗೋವರೆಗೂ ಕೂಡ ಕೆಲವೊಂದಷ್ಟು ಸಂಪ್ರದಾಯಗಳು ಬರ್ತಾವೆ. ಅದು ಎಷ್ಟು ಖುಷಿ ಕೊಡ್ತದ ತಂದೆ ತಾಯಿಗಂದ್ರೆ ಭಾಳಷ್ಟು ಖುಷಿ ಕೊಡ್ತದೆ ಅಂತಲೇ ಹೇಳ್ಬೋದು. ಇದು ಏನಂದ್ರೆ ನಾನು ಕೈಯೊಳಗೆ ತೊಗೊಳಕತ್ತೇನೆ ನೋಡ್ರಿ, ಅದು ಆರತಿ ಮಾಡೋದು. ಸಕ್ಕರೆ ಆರತಿ ಅಂತಾರೆ ಅದಕ್ಕೆ. ಯಾಕೆ ಸಕ್ಕರೆ ಆರತಿ ಅಂತಾರಂದ್ರೆ ಅದು ಸ್ವೀಟ್ ಇರ್ತದೆ ನೋಡ್ರಿ. ಅದ್ರೊಳಗೆ ಬೆಂಡ ಬೆನಕ ಅದೇನೋ ಅಂತಾರೆ ನೋಡ್ರಿ. ಎಲ್ಲಾದರೂ ದೇವ್ರಿಗೆ ಹೋದಾಗ ತೊಗೊಂಡು ಬಂದಿರ್ತೀವಲ್ಲ ಚುರ್ಮುರಿ ಒಳಗೆ, ಆ ಒಂದು ಸ್ವೀಟ್ ಇರ್ತೈತಲ್ಲ, ಅದ ಸ್ವೀಟ್ ಒಳಗನ ಮಾಡಿರ್ತಾರೆ ಇದನ್ನ ಗೊಂಬೆ ಅದು. ಸೊ ಅದರಿಂದನ ಆರತಿ ಮಾಡ್ತಾರೆ. ಸೊ ಹುಡುಗಿರು ನೋಡ್ಬೋದು ಎಷ್ಟು ಕ್ಯೂಟಾಗಿ ಕಾಣಕತ್ತಾರ, ದೃಷ್ಟಿ ಆಗೋ ಥರ.
ಹೆಣ್ಮಕ್ಳು ಏನಂದ್ರೆ ಹುಟ್ಟಿದ್ರೆ ಅವಾಗೊಂಥರ ಖುಷಿ ಪಡೋದು ನೋಡ್ರಿ. ಆಮೇಲೆ ಅವಕ್ಕೆ ನಾಮಕರಣ ಆಗಿರ್ಬೋದು, ಬರ್ತಡೇ ಆಗಿರ್ಬೋದು, ಆಮೇಲೆ ಅವರ ಒಂದು 4-5 ವರ್ಷಕ್ಕೆ ಒಂದು ಫಂಕ್ಷನ್ ಮಾಡ್ತಾರೆ ಸೀರೆ ಅದು ಉಡಿಸಿ. ಅದಕ್ಕೇನೋ ಅಂತಾರೆ, ನಂಗೆ ನೆನಪಾಗ್ತಾ ಇಲ್ಲ. ಸೊ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಅದೊಂಥರ ಫಂಕ್ಷನ್. ಆಮೇಲೆ ಮೆಚುರಿಟಿಗೆ ಬಂದ್ರೆ ಅದೊಂದು ಫಂಕ್ಷನ್ ಮಾಡೋದಾಗಿರ್ಬೋದು. ಆಮೇಲೆ ಮದುವೆ ಸಂಭ್ರಮ, ಮದುವೆ ಆದ್ಮ್ಯಾಗ ಮತ್ತು ಆ ಒಂದು ಹೆಣ್ಣು ಪ್ರೆಗ್ನೆಂಟ್ ಆದ್ರೆ ಅದೊಂಥರ ಖುಷಿಪಟ್ಟು ಅದೊಂಥರ ಫಂಕ್ಷನ್ ಮಾಡೋದಾಗಿರ್ಬೋದು. ಈ ಥರ ಭಾಳಷ್ಟು ಅಂದ್ರೆ ಭಾಳಷ್ಟು ಸಂಪ್ರದಾಯಗಳು, ಭಾಳಷ್ಟು ಖುಷಿ ಪಡುವಂಥ ಸಂಗತಿಗಳು ಬರ್ತಾವೆ ನೋಡಿರಿ ಹೆಣ್ಮಕ್ಳ ಒಂದು ವಿಚಾರ ಒಳಗೆ. ಬಟ್ ಹುಡುಗರ ವಿಚಾರ ಒಳಗೆ ಅಷ್ಟು ಏನು ಅನ್ಸೋದೇ ಇಲ್ಲ. ಪಾಪ ಅವು ಹುಟ್ತಾವ ಅದೊಂದು, ಅದು ಬಿಟ್ರೆ ಅವ್ರದ್ದು ಏನದು ಬರ್ಡೇ, ಆ ಮದುವೆ, ಅದು ಏನು ಅಷ್ಟೇ ನೋಡಿರಿ. ಮತ್ತು ಅವರು ಡ್ರೆಸ್ ಕೂಡ ಎಂಥ ಡ್ರೆಸ್ ಹಾಕ್ಕೊಂಡ್ರು ಹುಡುಗರು ಅಷ್ಟು ಏನು ಫರಕ್ ಬೀಳಂಗಿಲ್ಲ, ಅಂದ್ರೆ ಡಿಫ್ರೆನ್ಸ ಬೀಳಂಗಿಲ್ಲ. ಬಟ್ ಹುಡುಗಿಯರಿಗಂತೂ ಸಿಕ್ಕಾಪಟ್ಟೆ ಡ್ರೆಸ್ಗಳಾಗಿರ್ಬೋದು, ಅವ್ರ ಒಂದು ಅಂದ ಚಂದ ನೋಡೋದಾಗಿರ್ಬೋದು ಭಾಳಷ್ಟು ಇರ್ತಾವಂತನ ಹೇಳ್ಬೋದು. ಸೊ ಕ್ಯೂಟಾಗಿ ಕಾಣತ್ತಿದ್ದು ಹುಡುಗಿರ. ಆ ಕಡೆ ನೋಡಿದ್ರೆ ಒಂದಷ್ಟು ಹುಡುಗರು ಬಂದು ಆಟ ಆಡಕತ್ತಾವ ಕುತ್ಕೊಂಡು. ಸೊ ಆರತಿ ಎಲ್ಲ ಮಾಡತ್ತಾರ ಬಂದು. ಹೋದ ವರ್ಷ ಕೂಡ ನಾನು ವ್ಲಾಗ್ ಹಾಕಿದ್ನಿ, ಅದು ಚೆನ್ನಾಗಿ ಓಡಿತ್ತದ, ಭಾಳಷ್ಟು ಜನ ನೋಡಿದ್ರ, ಕಮೆಂಟ್ ಕೂಡ ಮಾಡಿದ್ರ. ಸೊ ನೋಡಿಲ್ಲ ಅಂದರೆ ನೋಡಬಹುದು.
ಚಲೋ ಬಂದೈತಕ್ಕ.
ಚಂದ ಕಾಣತ್ತಾವ ಗೊಂಬಿಗಳು ಎರಡು.
ಅದನ್ನ ಪೂರ್ತಿ ಸೆಟ್ ತಗೊಂಡ್ ಮಾಡೋದಕ್ಕ
ಅಕ್ಕ ಫೋನ್.
ಇಬ್ರು ಕೂಡ ಒಂದ ಮಾಡೋದನ್ನ ಎರಡು ಬೇರೆ ಬೇರೆ ಮಾಡೋದು.
ನಡೀತಕ್ಕ ಮಾಡಕ್ಕ ಒಂದ.
ಕಿಟಕಿ ಕಡೆ.
ಅಕ್ಕ, ಒಂದ್ ಸ್ವಲ್ಪ ನೋಡ್ರಿ ಈ ಕಡೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಯಾವ ಥರ ಇತ್ತಂತ ಹೇಳಿ. I hope ನಿಮ್ಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಳೋಣ. ಸೊ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye. ಇದೊಂದು ಮಾಡಕ್ಕೆ ಬರ್ತಾ ನೋಡ್ರಿ ನಮ್ಮ ಚಿನ್ನ.